ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ದೇವರ ಫೋಟೋ ಹಿಂದೆ ಹಲ್ಲಿ ಓಡಾಡಿದರೆ ಶುಭನಾ ಅಶುಭನಾ? ದೇವರ ಫೋಟೋಗಳ ಹಿಂದೆ ಹಲ್ಲಿಗಳು ಓಡಾಡುವುದನ್ನು ನೋಡಿರುತ್ತೇವೆ. ಆದರೆ ಇದು ಶುಭನಾ ಅಶುಭ ಅಂತ ಅನೇಕರಿಗೆ ಅನುಮಾನಗಳಿರುತ್ತವೆ. ಮನೆಯಲ್ಲಿ ಹಲ್ಲಿಗಳು ಓಡಾಡೋದು ಕೆಲವರಿಗೆ ಅಸಹ್ಯ ಅನ್ನಿಸಬಹುದು. ಆದರೆ ದೇವರ ಫೋಟೋ ಹಿಂದೆ ಹಲ್ಲಿಗಳು ಅಡಗಿರೋದನ್ನು ನಾವು ನೋಡಿರುತ್ತೇವೆ. ಹಿಂದೂ ನಂಬಿಕೆಯ ಪ್ರಕಾರ ಹಲ್ಲಿ ಬೀಳುವುದು, ಸದ್ದು ಮಾಡುವುದು, ದೇವರ ಫೋಟೋ ಹಿಂದೆ ಓಡಾಡುವುದರ ಬಗ್ಗೆ ಬೇರೆ ಬೇರೆ ನಂಬಿಕೆಗಳಿವೆ. ಇದು ವೈಯಕ್ತಿಕ ನಂಬಿಕೆ ಮತ್ತು ಸಂಸ್ಕೃತಿಯ ಅವಲಂಬಿಸಿದೆ. ಕೆಲವು ಸಂಸ್ಕೃತಿಗಳಲ್ಲಿ ಹಲ್ಲಿ ಅದೃಷ್ಟ ಮತ್ತು ಸಮೃದ್ಧಿಯ ಸಂಕೇತ. ಮನೆಯಲ್ಲಿ ಹಲ್ಲಿ ಇರೋದು ಲಕ್ಷ್ಮೀ ಕಳೆ ಎಂದು ಕೆಲವರು ನಂಬುತ್ತಾರೆ. ಹಿಂದೂ ಪುರಾಣಗಳ ಪ್ರಕಾರ ಹಲ್ಲಿ ಕೆಲವು ದೇವರುಗಳ ಜೊತೆ ಸಂಬಂಧ ಹೊಂದಿವೆ. ಉದಾಹರಣೆಗೆ ಕಾಂಚೀಪುರಂನ ವರದರಾಜ ಪೆರುಮಾಳ್ ದೇವಸ್ಥಾನದಲ್ಲಿ ಬಂಗಾರ ಮತ್ತು ಬೆಳ್ಳಿ ಹಲ್ಲಿಗಳ ವಿಗ್ರಹಗಳಿವೆ. ಅವುಗಳನ್ನು ಪೂಜಿಸಿದರೆ ಮೋಕ್ಷ ಸಿಗುತ್ತೆ ಅಂತ ನಂಬಿಕೆ ಇದೆ. ತಿರುಚಿಯ ಶ್ರೀರಂಗಂ ರಂಗನಾಥ ದೇವಸ್ಥಾನದ ಸ್ವರ್ಗದ್ವಾರದ ಮೇಲೆ ಚಿನ್ನದ ಹಲ್ಲಿ ವಿಗ್ರಹಗಳಿವೆ. ಸ್ವರ್ಗದ್ವಾರ ತೆಗೆದಾಗ ಭಕ್ತರು ಮೊದಲು ಈ ಹಲ್ಲಿ ಪೂಜಿಸಿ ಆಮೇಲೆ ಒಳಗೆ ಹೋಗ್ತಾರೆ. ಈ ಹಲ್ಲಿಗಳು ಮೊದಲು ಸ್ವರ್ಗ ತಲುಪಿದವು ಅಂತ ಹೇಳಲಾಗುತ್ತದೆ. ಅದಕ್ಕೆ ಅವುಗಳನ್ನು ಗೋಡೆಯ ಮೇಲೆ ಕೆತ್ತಲಾಗಿದೆ ಅಂತಾರೆ. ದೇವರ ಫೋಟೋ ಹಿಂದೆ ಹಲ್ಲಿ ಓಡಾಡೋದನ್ನು ಜನ ಸಾಮಾನ್ಯವಾಗಿ ಪರಿಗಣಿಸುತ್ತಾರೆ. ಹಲ್ಲಿಗಳು ಬೆಚ್ಚಗಿನ ಮತ್ತು ಸುರಕ್ಷಿತ ಸ್ಥಳಗಳನ್ನು ಹುಡುಕುತ್ತವೆ. ದೇವರ ಫೋಟೋಗಳು ಗೋಡೆಯ ಮೇಲಿರುವಾಗ ಅವುಗಳ ಹಿಂದಿನ ಜಾಗ ಹಲ್ಲಿಗಳಿಗೆ ಅಡಗಿಕೊಳ್ಳಲು ಸೂಕ್ತ ಸ್ಥಳ. ಕೆಲವರು ದೇವರ ಫೋಟೋ ಹತ್ತಿರ ಹಲ್ಲಿ ಬರೋದನ್ನು ಪವಿತ್ರ ಚಿಹ್ನೆ ಅಂತ ಭಾವಿಸುತ್ತಾರೆ. ಹಿಂದೂ ಸಂಸ್ಕೃತಿಯಲ್ಲಿ ಹಲ್ಲಿಗಳು ಅದೃಷ್ಟ ಅಥವಾ ದೈವಿಕ ಶಕ್ತಿ ಸಂಕೇತ. ದೇವರ ಫೋಟೋ ಹತ್ತಿರ ಹಲ್ಲಿ ಇರೋದು ಆ ಮನೆಯಲ್ಲಿ ದೇವರ ಆಶೀರ್ವಾದ ಮತ್ತು ರಕ್ಷಣೆ ಇದೆ ಅಂತ ತೋರಿಸುತ್ತೆ ಅಂತ ನಂಬ್ತಾರೆ. ಹಲ್ಲಿಗಳು ಆ ಮನೆಯ ಅದೃಷ್ಟದ ಕಾವಲುಗಾರರು ಅಂತ ಭಾವಿಸುತ್ತಾರೆ. ದೇವರ ಶಕ್ತಿ ಇರೋ ಫೋಟೋಗಳ ಹತ್ತಿರ ಹಲ್ಲಿಗಳು ಬಂದಾಗ ಅವು ಏನೋ ದೈವಿಕ ಉದ್ದೇಶಕ್ಕೆ ಬಂದಿವೆ ಅಂತ ಅರ್ಥೈಸಲಾಗುತ್ತದೆ. ಇದನ್ನು ಒಂದು ರೀತಿಯ ಆಶೀರ್ವಾದ ಅಂತ ಪರಿಗಣಿಸುತ್ತಾರೆ. ಆದರೆ ಕೆಲವರು ಹಲ್ಲಿಗಳನ್ನು ಅಶುಭ ಪ್ರಾಣಿಗಳು ಅಂತ ಭಾವಿಸುತ್ತಾರೆ. ದೇವರ ಫೋಟೋ ಹಿಂದೆ ಅವು ಇರೋದು ಆ ಸ್ಥಳವನ್ನು ಅಪವಿತ್ರಗೊಳಿಸುತ್ತೆ ಅಂತ, ನೆಗೆಟಿವ್ ಎನರ್ಜಿ ತರುತ್ತೆ ಅಂತ ಭಾವಿಸುತ್ತಾರೆ. ಹಲ್ಲಿಗಳಿಗೆ ಭಯಪಡುವ ಜನ ದೇವರ ಫೋಟೋ ಹಿಂದೆ ಹಲ್ಲಿ ಇರೋದನ್ನು ನೋಡಿ ಚಿಂತೆ ಮಾಡುವುದು ಅಥವಾ ಅಶುಭ ಅಂತ ಭಾವಿಸುವುದು. ದೇವರ ಫೋಟೋ ಹಿಂದೆ ಹಲ್ಲಿ ಇರೋದಕ್ಕೆ ನಿಖರವಾದ ಕಾರಣ ವೈಯಕ್ತಿಕ ನಂಬಿಕೆ ಮತ್ತು ದೃಷ್ಟಿಕೋನವನ್ನು ಅವಲಂಬಿಸಿದೆ. ನೀವು ಆಧ್ಯಾತ್ಮಿಕರಾಗಿದ್ದರೆ ಇದನ್ನು ಶುಭ ಚಿಹ್ನೆ ಅಥವಾ ದೇವರ ಕೃಪೆ ಅಂತ ಭಾವಿಸಬಹುದು. ವೈಜ್ಞಾನಿಕವಾಗಿ ಅಥವಾ ಪ್ರಾಯೋಗಿಕವಾಗಿ ಯೋಚಿಸುವ ಯೋಚಿಸುವವರಾಗಿದ್ದರೆ ಇದನ್ನು ಹಲ್ಲಿ ಸಾಮಾನ್ಯ ನಡವಳಿಕೆ ಅಂತ ಪರಿಗಣಿಸುತ್ತಾರೆ. ಹಲ್ಲಿಗಳ ಬಗ್ಗೆ ಇಷ್ಟ ಇಲ್ಲದವರಿಗೆ ಇದು ಅಸಹ್ಯ ಅಥವಾ ಅಶುಭ ಅನಿಸಬಹುದು. ಇಂಥದ್ದೆಲ್ಲ ಸಾಮಾನ್ಯವಾಗಿ ಪರಿಸರದ ಪ್ರಕ್ರಿಯೆ. ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವ ರೀತಿಯಲ್ಲಿ ಇದನ್ನು ಅರ್ಥೈಸಿಕೊಳ್ಳಬಹುದು. ವೀಕ್ಷಕರೇ, ಇದಿಷ್ಟು ದೇವರ ಫೋಟೋ ಹಿಂದೆ ಹಲ್ಲಿ ಓಡಾಡಿದರೆ ಶುಭನಾ ಅಶುಭನಾ ಎಂದು ನಿಮ್ಮ ಆಲೋಚನೆಗೆ ಬಿಟ್ಟಿದ್ದು. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.